ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಎಲ್ಲ ಜನತೆಗೂ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಚಾರ ಭದ್ರಕಾಳಿ ಶಕ್ತಿಪೀಠದ ಕಡೆಯಿಂದ ಒಂದು ವಿಶೇಷವಾದ ಒಂದು ವಿಚಾರನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇವತ್ತಿನ ವಿಚಾರ ಏನಪ್ಪ, ಏನು ಗುರುಗಳೇ ಇವತ್ತಿನ ವಿಚಾರ ಅಂತಂದಾಗ, ಬಹಳಷ್ಟು ಜನ ಕಷ್ಟಕ್ಕೆ ಈಗ ಒಂದು ಸಹಾಯ ಮಾಡುವಂಥದ್ದು ಇರ್ತದೆ. ಈಗ ಕಷ್ಟ ಬಂದಾಗ ಬಹಳಷ್ಟು ಜನ ದುಡ್ಡು ಕೊಟ್ಟಿರ್ತೀರಿ, ಹಣ ಕೊಟ್ಟಿರ್ತೀವಿ, ಕೊಟ್ಟಿದ್ದ ದುಡ್ಡು ಬರಲ್ಲ ವಾಪಸ್ ನಮಗೆ. ಹಣ ಕೊಡೋವರೆಗೂ ನಮ್ಮನ್ನು ಪ್ರೀತಿ ಮಾಡ್ತಾರೆ, ಹಣ ಕೊಟ್ಟ ಮೇಲೆ ದ್ವೇಷ ಮಾಡ್ತಾರೆ. ನಾವು ಹಣ ಕೇಳೋಕ್ಕೆ ಹೋದರೆ ಹೊಡೆಯೋಕ್ಕೆ ಬರೋದು, ಕೆಟ್ಟದಾಗಿ ಮಾತಾಡೋಕ್ಕೆ ಬರೋದು, ಈ ಥರ ನಡೀತವೆ. ಆದರೆ ಅವ್ರಿಗೂ ಕಷ್ಟ ಇರ್ತವೆ. ಕೆಲವರು ನಮ್ಮನ್ನೇ ಮುಂದೆ ಇಟ್ಕೊಂಡು ಕೆಲವು ಕೆಟ್ಟ ಮಾತುಗಳು ಮಾತಾಡ್ತಾರೆ, ಕೆಲವರು ಕೊಟ್ಟೆ ಕೊಡ್ತಾರೆ. ಅವರು ಇವತ್ತಲ್ಲ ನಾಳೆ ಕೊಡೇ ಕೊಡ್ತಾರೆ. ಕಷ್ಟ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೆ ತಪ್ಪಿದ್ದಲ್ಲ. ಕೆಲವರು ಕೊಡಬೇಕು ಇದ್ದರೂ ಸಹ ಕೊಡೋಕ್ಕೆ ಕೈ ಬರಲ್ಲ. ಹಣ ತಗೊಳೋವರೆಗೂ ನೀನೇ ನೀನೇ ಅಂತಾರೆ. ಅದನ್ನು ಈಸ್ಕೊಂಡ ಮೇಲೆ ಇವತ್ತು ನಾಳೆ ನಾಳೆ ಅಂದ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಎಷ್ಟೇ ಅವ್ರ ಮನೆ ಹತ್ರ ಕೂತ್ಕೊಂಡ್ರು ನಮ್ಮನ್ನೇ ರೋಪ ಹಾಕ್ತಾರೆ. ಅವ್ರ ಹತ್ರ ಹಣ ಇದ್ದರೂ ಸಹ ನಮ್ಗೆ ಕೊಡಲ್ಲ. ಈ ಹಣ ಬರಬೇಕಾದ್ರೆ ನಾವೇನು ಮಾಡ್ಬೇಕು ಗುರುಗಳೇ, ಏನು ಉಪಯೋಗ ಮಾಡಬೇಕಂತಂದರೆ ನೋಡಿ, ಎಲ್ಲದರಲ್ಲೂ ಒಂದು ವಿಚಾರ ಇರ್ತವೆ. ಮನುಷ್ಯನಾದ್ಮೇಲೆ ಎಲ್ಲದರಲ್ಲೂ ಒಂದು ಸಮಸ್ಯೆನ ನಾವು ಸಿಕ್ಕಾಕಂತೀವಿ. ಕೊಡೋದು ಹೆಚ್ಚಲ್ಲ, ಕೊಟ್ಬಿಟ್ಮೇಲೆ ತಗೊಳೋದೇ ಕಷ್ಟ, ಹಣ ಬರೋದೇ ಕಷ್ಟ. ಅದಕ್ಕೇನು ವಿಚಾರಕ್ಕೆ ನಾವು ಅದರಿಂದ ಪರಿಹಾರ ಮಾಡ್ಕೊಬೇಕು, ಯಾವ ಥರ ನಾವು ಅದನ್ನು ಹಣ ನಮಗೆ ವಾಪಸ್ ಬರಬೇಕಂತಂದರೆ, 6 ರೂಪಾಯಿ ಕಾಯಿನು, 5 ರೂಪಾಯಿ ಒಂದು, 1 ರೂಪಾಯಿ ಒಂದು ಕಾಯಿನ್ ಹಾಕಿ ಅದರಲ್ಲಿ ನೋಡಿ, ನೋಟ್ ಮಾಡ್ಕೊಳ್ಳಿ. 5 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿನ್ ಹಾಕಿ, ಪಚ್ಚಕರ್ಪೂರ ಹಾಕಿ, ಒಂದು ಯಾಲಕ್ಕಿ ಹಾಕಿ, ಮತ್ತು ಅದರಲ್ಲಿ ಜಾವದಂತ ಬರುತ್ತೆ, ಗಂಗೆ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ, ಜಾವದನ್ನು ಹಾಕಿ. ಹಾಕಾದ್ಮೇಲೆ ಬಚ್ಚಪತ್ರೆ ಅಂತ ಬರುತ್ತೆ, ಗಂಗೆ ಅಂಗಡಿಯಲ್ಲಿ ಸಿಗುತ್ತೆ. ಆ ಬಚ್ಚಪತ್ರೆಯನ್ನು ತಂದು ಯಾರು ನಿಮಗೆ ಹಣ ಕೊಡಬೇಕು ಅವರ ಹೆಸರನ್ನು ಬರೀರಿ. ಅವರ ಹೆಸರು ಬರೆದು ಕೆಳಗಡೆ ಇವರಿಂದ ನಮಗೆ ಹಣ ಬರಬೇಕಾಗಿದೆ ಅಂತೇಳಿ ಅದರಲ್ಲಿ ಬರೆದು ಅದನ್ನು ಕ್ಲೀನಾಗಿ ಅರ್ಶಿನ ಕುಂಕುಮ ಇಟ್ಟು ಮರ್ಚಿ ಒಂದು ಹಳದಿ ಬಟ್ಟೆ, ಅಂದರೆ ವೈಟ್ ಬಟ್ಟೆ ತಗೊಳ್ಳಿ. ವೈಟ್ ಬಟ್ಟೆ, ಹೊಸ ಬಟ್ಟೆ ವೈಟ್ದೊಂದು ಚಿಕ್ಕದಾಗಿ ತಗೊಂಡು ಅದಕ್ಕೆ ಅರ್ಶಿನ ಲೇಪನೆ ಮಾಡಿ.
ಅರಿಶಿಣ ಲೇಪನೆ ಮಾಡಿ ಈ ವಸ್ತುಗಳನ್ನೆಲ್ಲ ಅದರಲ್ಲಿ ಹಾಕಿ, ಏನೇನು ಹಾಕ್ಬೇಕು ಹೇಳಿ? 5 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿನು, ಮತ್ತು ಪಚ್ಚಕರ್ಪೂರ, ಒಂದು ಯಾಲಕ್ಕಿ, ಮತ್ತು ಜಾವದು, ಇವೆಲ್ಲ 5 ವಸ್ತುಗಳನ್ನು ತಂದು, ಮತ್ತು ಬಚ್ಚಪತ್ರೆ ಅಂತ ಗದಿಗೆ ಸಿಗುತ್ತೆ, ಅದನ್ನು ತಂದು ಅದರ ಮೇಲೆ ಅವ್ರ ಹೆಸರು ಬರೀ, ಯಾರ್ದು ಹಣ ಕೊಡಬೇಕು ಅವ್ರ ಹೆಸರು ಬರೆದು ಅದನ್ನು ಅರಿಶಿನ ಕುಂಕುಮ ಇಟ್ಟು ಮರ್ಚಿ ಇದನ್ನೆಲ್ಲ ಬಟ್ಟೆಲಿ ಹಾಕಿ 9 ಗಂಟೆ ಹಾಕಿ. ಎಷ್ಟು ಗಂಟು? 9 ಗಂಟೆ ಹಾಕಿ. ಆ 9 ಗಂಟೆ ಹಾಕ್ಬೇಕಾದ್ರೆ ನಮ್ಗೆ ಹಣ ಬರ್ಬೇಕು, ಇಂಥವರಿಂದ ಹಣ ಬರ್ಬೇಕಂತವ್ರದ್ದು ಒಂದೊಂದು ಗಂಟೆ ಹಾಕಿ, ಹಾಕಿದ ಮೇಲೆ ಅದನ್ನು ಪೂಜೆ ಮಾಡಿ ಧೂಪವನ್ನು ಕೊಟ್ಟು ಕರ್ಪೂರ ಬೆಳಗಿ ಒಂದು ದೇವ್ರ ಮನೆಯಲ್ಲಿ ಇಟ್ಟುಬಿಡಿ. ಇನ್ನೊಂದು ಸಲ ಹೇಳ್ತೀನಿ ಕೇಳಿ, 5 ರೂಪಾಯಿ ಕಾಯಿನು, 1 ರೂಪಾಯಿ ಕಾಯಿನು, ಇದು ಸೇರಿದರೆ 6 ರೂಪಾಯಿ ಆಗ್ತದೆ. ಮತ್ತು ಪಚ್ಚಕರ್ಪೂರ, ಮತ್ತು ಒಂದು ಯಾಲಕ್ಕಿ, ಒಂದು ಜಾವದಂತ ಗಂಗೆ ಅಂಗಡಿ ಜಾವದ್ದು ಮತ್ತು ಬಜ್ಪತ್ರೆ ಗಂಗೆ ಅಂಗಡಿ, ಇವೆರಡು ನೀವು ಗಂಗೆ ಅಂಗಡಿ ತರಬೇಕು. ತಂದು ಒಂದು ವೈಟ್ ಬಟ್ಟೆ, ಅದ್ರಾಗ ಅರಿಶಿನ ಕ್ಲೀನಾಗಿ ಲೇಪನೆ ಮಾಡಿ, ಅರಿಶಿನ ಲೇಪನೆ ಮಾಡಿ ಅದರೆಲ್ಲ ಇಟ್ಬಿಟ್ಟು ಇದನ್ನು ಅರಿಶಿನ ಕುಂಕುಮ ಇಟ್ಟು ಅದರಲ್ಲೇ ಏನು ಬರೆದಿರ್ತೀರಲ್ಲ ಅದನ್ನೆಲ್ಲ ವಸ್ತುಗಳು ಹಾಕಿ ಗಂಟು ಹಾಕಿ, ಒಂದೊಂದು ಗಂಟು ಹಾಕಿ 9 ಗಂಟೆ ಹಾಕಬೇಕು. 9 ಗಂಟೆ ಹಾಕಿ, 9 ಗಂಟೆ ಹಾಕಿ ಒಂದು ಕಡೆ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿ. ಪೂಜೆ ಮಾಡಿದ ತಕ್ಷಣವೇ ಮೂರನೇ ಅಂದರೆ 3 ದಿನ ಕಳೆದ ಮೇಲೆ ಒಂದು ಗಂಟು ಬಿಚ್ಚಿ, ಮತ್ತೆ 3 ದಿನ ಆದರೆ ಒಂದು ಗಂಟು ಬಿಚ್ಚಿ, 9 3 ದಿನಗಳಲ್ಲಿ 3 ದಿನ 3 ದಿನಕ್ಕೆ 3 ದಿನಕ್ಕೆ 9 ಗಂಟೆ ಬಿಚ್ಚಬೇಕು ನೀವು. ಆ ಬಿಚ್ಚತಾ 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 ನಿಮ್ಗೆ ಯಾರು ದುಡ್ಡು ಕೊಡಬೇಕಲ್ಲ ಅದರೊಳಗೆ ಬಂದು ನಿಮ್ಮ ಕೈ ಸೇರ್ತದೆ. ಈ 9 ದಿನಕ್ಕೆ 3 ದಿನ ಆಗುತ್ತಾ, ನೀವು ಒಂದ್ಸಲಿ ಫೋನ್ ಮಾಡಿ ಅವ್ರಿಗೆ. ಆ ಮೂರನೇ ದಿವಸ ಫೋನ್ ಮಾಡೋ ದಿವಸ ಹಣ ಬೇಕಂತ ಒಂದು ಗಂಟು ಬಿಚ್ಚಿ, ಮತ್ತು 3 ದಿನ ಬಿಟ್ಟಾದಮೇಲೆ ಅವ್ರು ಕೇಳಿ ಒಂದು ಗಂಟು ಬಿಚ್ಚಿ, ಈ ಥರ 9 ಗಂಟು ಬಿಚ್ಚಬೇಕಾದ್ರೆ 3 3 ದಿನ ಕಳಿಬೇಕು. ಆ 3 ದಿನ ಕಳೆದಾಗ ನಿಮಗೇನು ಹಣ ಬರಬೇಕು, ಅಲ್ಪ ನಿಮಗೇನು ಬರಬೇಕಾಗುತ್ತೋ ಅದರಲ್ಲಿ ಅಲ್ಪ ಸ್ವಲ್ಪ ಆದ್ರೆ ಅವ್ರ ಮನಸ್ಸು ಬರುತ್ತೆ, ನಿಮ್ಗೆ ಹಣ ಕೊಡ್ತಾರೆ. ಆ 3 9ನೇ ಗಂಟು ಬಿಚ್ಚೋದ್ರೊಳಗೆ ನಿಮಗೇನು ಅಂದ್ಕೊಂಡು ನೀವು ಕಟ್ಟಿರ್ತೀರೋ ಅದು ಖಂಡಿತವಾಗಿ ನಿಮ್ಮ ಮನೆ ಬಂದು ತಲುಪ್ತದೆ. ಮತ್ತು ಅವರು ಕೊಡೋಂಥ ಮನಸ್ಸು ಬರ್ತದೆ. ಮತ್ತು ಅವ್ರಿಗೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಅಷ್ಟು ನಿಮಗೆ ತಂದು ಕೊಡ್ತಾರೆ. ಈ 9 ಗಂಟನ್ನು 3 3 ದಿವಸ ಬಿಟ್ಟು ನೀವು ಇದನ್ನು ಬಿಚ್ಚಬೇಕು. 3 ದಿನ ಆದಮೇಲೆ ಒಂದು ಗಂಟು, 3 ದಿನ ಆದಮೇಲೆ ಒಂದು ಗಂಟು, ಈ ಥರ 9 ಗಂಟೆಗಳನ್ನು ಬಿಚ್ಚೋದೊಳಗೆ ನೀವೇನು ಹಣ ಕೊಟ್ಟಿರ್ತೀರಲ್ಲ ಅವ್ರಿಗೆ ಒಳ್ಳೆ ಮನಸ್ಸು ಬಂದು ನಿಮ್ಗೆ ಕೊಡೋ ಮನಸ್ಸು ಬರ್ತದೆ. ಮತ್ತು ಅದು ನಿಮಗೆ ಆ 9 ಗಂಟೆ ಬಿಚ್ಚೋದ್ರೊಳಗೆ ಅಲ್ಪ ಸ್ವಲ್ಪ ಬಂದು ನಿಮಗೆ ಹಣ ಸೇರ್ತದೆ. ಮತ್ತು ಅದನ್ನು ಸಂಪೂರ್ಣವಾಗಿ ನಿಮಗೆ ಕೊಡುವಂಥ ವ್ಯವಸ್ಥೆ ಆಗ್ತದೆ. ಈ ತಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿ ಇದನ್ನು ಕೆಟ್ಟದಕ್ಕಾಗಿ ಉಪಯೋಗಿಸ್ಕೋಬೇಡಿ. ಹಣ ಬರಬೇಕಾಗಿದ್ದರೆ ಅವರಿಂದ ಬರಬೇಕಂತೇಳಿ ಸಂಕಲ್ಪ ಮಾಡಿ ಆ ದೇವಿಗೆ ಅರ್ಪಣೆ ಮಾಡಿ, ಯಾವ ದೇವರನ್ನ ಆರಾಧನೆ ಮಾಡ್ತೀರೋ ಆ ದೇವಿಗೆ ಅರ್ಪಣೆ ಮಾಡಿ ಇದನ್ನು ಕಟ್ಟಿ 9 ದಿನ, 9 ಅಂದರೆ 3 ವಾರ ಬಿಚ್ಚಬೇಕು ಅದನ್ನು. ಇವತ್ತು 3 ದಿನ ಆದಮೇಲೆ ಮತ್ತೆ 3 ದಿನ, ಮತ್ತೆ 3 ದಿನ, ಈ ಥರ ಒಂದೊಂದು ಗಂಟೆ ಬಿಚ್ಕೊಂಡು ಹೋಗಿ ಖಂಡಿತವಾಗಿ ನಿಮ್ಮ ಕೆಲಸ ಆಗ್ತದೆ. ಕೆಲಸ ಆದಮೇಲೆ ಕಮೆಂಟ್ ಮಾಡಿ ಆ ದೇವಿ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.